ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇವತ್ತು ಕಾರ್ತಿಕ ಮಾಸದ ಪ್ರಯುಕ್ತ ಬೆಂಗಳೂರಿನ Jayanagar ದ 5ನೇ ಬಡಾವಣೆಯಲ್ಲಿ ಇರುವಂತಹ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಕಾರ್ತಿಕ ಹುಣ್ಣಿಮೆಯ ಪ್ರಯುಕ್ತ Laksha deepotsava ಹೇಗಿತ್ತು ಅಂತ ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಲಾಸ್ಟ್ ಮಂತ್ ಬೆಂಗಳೂರಿಗೆ ಹೋದಾಗ Jayanagar ದ ರಾಯರ ಮಠಕ್ಕೆ ಹೋಗಿದ್ದೆ. ಅವಾಗ ವಿಡಿಯೋ ಶೂಟ್ ಮಾಡ್ಕೊಂಡ್ಬಂದು ಅಪ್ಲೋಡ್ ಕೂಡ ಮಾಡಿದ್ದೆ. ಅದರಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ವಿಶೇಷವಾದ ಸೇವೆಗಳು ಯಾವ್ಯಾವ್ದಿದೆ ಅಂತ ಕೂಡ ತಿಳಿಸಿಕೊಟ್ಟಿದ್ದೆ. ಹಾಗೇನೆ ನಿಮ್ಗೆ ಗೊತ್ತಿರ್ಬೋದು, ಆ ವಿಡಿಯೋಲಿ ನಾನು ಕಾರ್ತಿಕ ಮಾಸದ ಸೇವೆಗಳ ಬಗ್ಗೆ ಆಗಿರ್ಬೋದು, ಹಾಗೆ ದಾತ್ರಿ ಹವನದ ಬಗ್ಗೆ ಕೂಡ ನಾನು ಮಾಹಿತಿನ ತಿಳಿಸಿದ್ದೆ. ಹಾಗೇನೆ ಇವತ್ತಿನ ವಿಡಿಯೋಲಿ ಕೂಡ ಕಾರ್ತಿಕ ಮಾಸದ ಪ್ರಯುಕ್ತ ಇರುವಂತಹ ಸೇವೆಗಳ ಬಗ್ಗೆ ಕೂಡ ಮಾಹಿತಿನ ತಿಳಿಸ್ತೀನಿ. ಇವತ್ತು ಒಂದು ವಿಶೇಷವಾದ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಬೆಂಗಳೂರಿನ Jayanagar ದ 5ನೇ ಬಡಾವಣೆಯಲ್ಲಿ ಇರುವಂತಹ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಮಂತ್ರಾಲಯದ ಪೀಠಾಧಿಪತಿಗಳಾದಂತಹ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಆದೇಶ ಅನುಗ್ರಹದೊಂದಿಗೆ ಶ್ರೀಮಠದ ಹಿರಿಯ ವ್ಯವಸ್ಥಾಪಕರಾದಂತಹ RK ವಾದೀಂದ್ರಾಚಾರ್ಯರ ನೇತೃತ್ವದಲ್ಲಿ ಕಾರ್ತಿಕ ಮಾಸದ ಹುಣ್ಣಿಮೆಯ ಪ್ರಯುಕ್ತ ಲೋಕ ಕಲ್ಯಾಣಕ್ಕಾಗಿ ಲಕ್ಷ ದೀಪೋತ್ಸವದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ತುಂಬಾ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಭಕ್ತಿಯಿಂದ ಅತ್ಯಂತ ವಿಜೃಂಭಣೆ, ಸಂಭ್ರಮ, ಸಡಗರದಿಂದ ಲೋಕ ಕಲ್ಯಾಣಕ್ಕಾಗಿ ನೆರವೇರಿಸಲಾಯಿತು ಅಂತ ಪುರೋಹಿತರಾದಂತಹ ಶ್ರೀ ನಂದಕಿಶೋರಾಚಾರ್ಯರು ತಿಳಿಸಿದ್ದಾರೆ. ಈ ಒಂದು ದೀಪೋತ್ಸವದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು, ಸೇವಾಕರ್ತರು ಭಾಗವಹಿಸಿ ಭಕ್ತಿಯಿಂದ ರಾಯರನ್ನ ಪ್ರಾರ್ಥಿಸುತ್ತಾ ಸಂಕಲ್ಪವನ್ನ ಮಾಡಿ ದೀಪಗಳನ್ನ ಪ್ರಜ್ವಲಿಸಿ ಪ್ರಸಾದವನ್ನ ಸ್ವೀಕರಿಸಿ ರಾಯರ ಕೃಪೆಗೆ ಪಾತ್ರರಾದ್ರು ಅಂತಾನೆ ಹೇಳ್ಬೋದು. Laksha deepotsava ಅಂತೂ ತುಂಬಾ ವಿಜೃಂಭಣೆಯಿಂದ ಆಚರಿಸಲಾಯಿತು. ರಾಯರ ಸನ್ನಿಧಾನದಲ್ಲಿ ನಡೆದಂತಹ Laksha deepotsava ಹೇಗಿತ್ತು ಅಂತ ನಾನು ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ರಾಯರ ಮಠದ ಸಿಬ್ಬಂದಿಯಾದಂತಹ ನಂದಕಿಶೋರ್ ಸರ್ಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತಾ ಇದ್ದೀನಿ. ಹಾಗೇನೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಅದ್ದೂರಿಯಾಗಿ ನಡಿಬೇಕು ಅಂದ್ರೆ ಅದರ ಹಿಂದೆ ತುಂಬಾನೇ ಶ್ರಮ ಇರುತ್ತೆ. ನೀವು ಈಗ ನೋಡ್ತಾ ಇರ್ಬೋದು ಲಕ್ಷ ದೀಪೋತ್ಸವದ ಪ್ರಯುಕ್ತ ಸಿದ್ಧತೆಗಳು ಯಾವ ರೀತಿ ಇತ್ತು ಅಂತ ನಾನು ಮೊದಲಿಗೆ ತೋರಿಸ್ತಾ ಇದ್ದೀನಿ. ಹೂವಿನಿಂದ ಹಾಕಿರುವಂತಹ ಒಂದು ರಂಗೋಲಿ ಇದು ಎಷ್ಟು ಸುಂದರವಾಗಿದೆ ಅಂದ್ರೆ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ, ಅಷ್ಟು ಸುಂದರವಾಗಿತ್ತು. ಒಂದು ಕಾರ್ಯಕ್ರಮ ಇದೆ ಅಂದ್ರೆ ಅದು ಯಶಸ್ವಿಯಾಗಿ ಆಗ್ಬೇಕು, ನಿರ್ವಿಘ್ನವಾಗಿ ನಡಿಬೇಕು ಅಂದ್ರೆ ಅದ್ರ ಹಿಂದೆ ತುಂಬಾನೇ ಸಿದ್ಧತೆಗಳು ಇರುತ್ತೆ. ಈ ಒಂದು ಸಿದ್ಧತೆಗಳೆಲ್ಲ ಮಾಡ್ಬೇಕು ಅಂದ್ರೆ ಅದ್ರ ಹಿಂದೆ ತುಂಬಾ ಜನರ ಶ್ರಮ ಕೂಡ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನಿಜಕ್ಕೂ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ ಅಂದ್ರೆ ತುಂಬಾ ಖುಷಿ ಅಂತ ಅನ್ಸುತ್ತೆ. ಇದನ್ನೆಲ್ಲ ನೋಡಿದಾಗ ತುಂಬಾ ಚೆನ್ನಾಗ್ ಮಾಡಿದ್ರು. ಹಾಗೆ ಇನ್ನೊಂದು ಹೇಳ್ಬೇಕು ಅಂದ್ರೆ ಈ ಮಠದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇರ್ಲಿ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಹಾಗೆ ಬರುವಂತಹ ಭಕ್ತರಿಗೂ ಅಷ್ಟೇ ಯಾವುದೇ ರೀತಿಯ ತೊಂದರೆ ಆಗ್ದಲೇ ಇರೋ ತರ ಪ್ರತಿಯೊಬ್ರಿಗೂ ಚೆನ್ನಾಗಿ ರಾಯರ ದರ್ಶನ ಆಗೋ ತರ, ಆ ಸೇವೆಗಳನ್ನ ಪ್ರತಿಯೊಬ್ರು ನೋಡೋ ತರ ಅವರು ವ್ಯವಸ್ಥೆ ಮಾಡಿರ್ತಾರೆ. ಅಂದ್ರೆ ಅಷ್ಟು ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಮಾಡಿರ್ತಾರೆ. ನಾನು ಕೂಡ ತಪ್ತ ಮುದ್ರಾ ಧಾರಣ ಇತ್ತಲ್ಲ ಅವಾಗ ಹೋಗಿದ್ದೆ. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಅನ್ನಿಸ್ತು. ಯಾಕೆಂದ್ರೆ ಅಸಂಖ್ಯಾತ ಭಕ್ತರು ಬಂದಿರ್ತಾರೆ ರಾಯರ ಮಠಕ್ಕೆ, ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿರ್ತಾರೆ. ಗುರುವಾರನೇ ಆಗಿರ್ಬೋದು ಅಥವಾ ವಿಶೇಷ ದಿನಗಳಲ್ಲೇ ಆಗಿರ್ಬೋದು, ಅಷ್ಟು ಅಚ್ಚುಕಟ್ಟಾಗಿ ಅವರು ವ್ಯವಸ್ಥೆ ಮಾಡಿರ್ತಾರೆ. ನನಗಂತೂ ತುಂಬಾ ಖುಷಿ ಅಂತ ಅನ್ಸುತ್ತೆ ಈ ಮಠಕ್ಕೆ ಹೋಗೋದಕ್ಕೆ. ಹಾಗೇನೆ ಕಾರ್ತಿಕ ಮಾಸ ಅಂತ ಅಂದ್ರೇನೆ ತುಂಬಾ ವಿಶೇಷ. ಈ ಮಾಸದಲ್ಲಿ ಯಾವ ಭಕ್ತರು ಭಕ್ತಿಯಿಂದ ರಾಯರ ಸನ್ನಿಧಾನದಲ್ಲೇ ಆಗಿರ್ಬೋದು ಅಥವಾ ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ ಭಕ್ತಿಯಿಂದ ಪೂಜೆ ಮಾಡಿ ದೀಪವನ್ನ ಪ್ರಜ್ವಲಿಸ್ತಾರೆ, ಅವರ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಈ ಮಾಸನೇ ತುಂಬಾ ವಿಶೇಷ. ಪೂಜೆ ಪುನಸ್ಕಾರಗಳಿಗೆ ಈ ಒಂದು ಮಾಸ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಬಹಳ ದಿನಗಳ ಕೋರಿಕೆಗಳು ಏನಾದ್ರೂ ನೆರವೇರ್ತಾ ಇಲ್ಲ ಅಂದ್ರೆ ನೀವು ಈ ಮಾಸದಲ್ಲಿ ವಿಶೇಷವಾಗಿ ಸೇವೆಯನ್ನ ಸಲ್ಲಿಸಿ ರಾಯರ ಅನುಗ್ರಹಕ್ಕೆ ನೀವು ಪಾತ್ರರಾಗ್ಬೋದು. ರಾಯರ ಮಠ ಹೇಗಿದೆ ಅಂತ ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗೇನೆ ಲಕ್ಷ ದೀಪೋತ್ಸವದ ಪ್ರಯುಕ್ತ ಆ ದೀಪಗಳನ್ನೆಲ್ಲ ಪ್ರಜ್ವಲಿಸಿದ್ದಾರೆ. ತುಂಬಾನೇ ಸುಂದರವಾಗಿ ಕಾಣ್ತಾ ಇದೆ. ನಿಮ್ಗೂ ಕೂಡ ಇವಾಗ ವಿಡಿಯೋ ಮುಖಾಂತರ ತೋರಿಸ್ತಾ ಇರುವಂತದ್ದು. ಹಾಗೇನೆ ಬೃಂದಾವನದ ಅಲಂಕಾರನೂ ಅಷ್ಟೇ ತುಂಬಾನೇ ಸುಂದರವಾಗಿದೆ. ನಾನು ಮುಂಚೆನೆ ತಿಳಿಸ್ದೆ ಕಾರ್ತಿಕ ಮಾಸ ಅಂದ್ರೆ ತುಂಬಾ ವಿಶೇಷ ಅಂತ. ಅದ್ರಲ್ಲೂ ರಾಯರ ಸನ್ನಿಧಾನದಲ್ಲಿ ದೀಪವನ್ನ ಯಾಕೆ ಪ್ರಜ್ವಲಿಸ್ಬೇಕು, ಇದ್ರಿಂದ ಏನು ಪ್ರಯೋಜನ ಇದೆ ಅಂತ ರಾಯರ ಮಠದ ಸಿಬ್ಬಂದಿಯಾದಂತಹ ನಂದಕಿಶೋರ್ ಸರ್ ಅವರು ಒಂದಷ್ಟು ಮಾಹಿತಿನ ತಿಳಿಸಿದ್ದಾರೆ. ಅದನ್ನ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಆ ಮಾಹಿತಿ ಏನು ಅಂತ ತಪ್ಪದೆ ಕೇಳಿ ನೀವು ಕೂಡ ತಿಳ್ಕೊಳ್ಳಿ. ರಾಯರ ಸನ್ನಿಧಾನದಲ್ಲಿ ದೀಪವನ್ನ ತಪ್ಪದೆ ಪ್ರಜ್ವಲಿಸಿ. ರಾಯರ ಸನ್ನಿಧಾನದಲ್ಲಿ ಇರುವಂತಹ ಸೇವೆಗಳಿಗೆ ಬರ್ಸಿ ಸಾಧ್ಯವಾದ್ರೆ ನೀವು ಕೂಡ ಈ ಒಂದು ಸೇವೆಯಲ್ಲಿ ಪಾಲ್ಗೊಳ್ಳೋದಾಗಿರ್ಬೋದು, ನೀವೇ ಸೇವೆಯನ್ನ ಮಾಡುವಂತದ್ದು ಇನ್ನಷ್ಟು ಒಳ್ಳೇದು ಅಂತಾನೆ ಹೇಳ್ತೀನಿ. ಕಾರ್ತಿಕ ಮಾಸದಲ್ಲಿ ದೀಪದಾನ ಶ್ರೇಷ್ಠ ಅಂತ ಹೇಳ್ತಾರೆ. ದೀಪಗಳನ್ನ ದಾನ ಮಾಡುವಂತದ್ದಾಗಿರ್ಬೋದು. ಹಾಗೇನೆ ಇವಾಗ ದೀಪಗಳನ್ನ ಹಚ್ಚೋದಕ್ಕೆ ಎಣ್ಣೆಯನ್ನ ಕೊಡ್ಬೋದು.
ವಾಸಿನಂ ನಿತ್ಯದುಷ್ಟೇಶ ಸಂಹಾರ ಕರ್ಮೋದ್ಯತಂ.
Laksha deepotsava ಹೇಗಿತ್ತು ಅಂತ ನಿಮಗೂ ಕೂಡ ತೋರಿಸ್ದೆ. ಇವಾಗ ಬೃಂದಾವನಕ್ಕೆ ಮಾಡ್ತಾ ಇರುವಂತಹ ಮಹಾಮಂಗಳಾರತಿಯ ದರ್ಶನವನ್ನ ನಿಮಗೂ ಮಾಡಿಸ್ತಾ ಇದ್ದೀನಿ. ನೀವು ಕೂಡ ದರ್ಶನವನ್ನ ಪಡೆದು ಪುನೀತರಾಗಿ. ಲಾಸ್ಟ್ ಇಯರ್ ಕೂಡ ಲಕ್ಷ ದೀಪೋತ್ಸವದ ಬಗ್ಗೆ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ. ಅದರಲ್ಲಿ ರಾಯರ ಸನ್ನಿಧಾನದಲ್ಲಿ ದೀಪವನ್ನ ಪ್ರಜ್ವಲಿಸಿದ್ರೆ ಏನೆಲ್ಲ ಅನುಗ್ರಹ ಸಿಗುತ್ತೆ ಅನ್ನುವಂಥದ್ದನ್ನ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಮತ್ತೊಮ್ಮೆ ಆ ಒಂದು ಮಾಹಿತಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಮಾಹಿತಿನ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳಬೇಕು. ಹಾಗಾಗಿ ಇವತ್ತಿನ ವಿಡಿಯೋಲಿ ಆ ಒಂದು ಕ್ಲಿಪ್ಪಿಂಗ್ ನ ಆಡ್ ಮಾಡ್ತಾ ಇದ್ದೀನಿ, ನೋಡ್ಕೊ ಬನ್ನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಪ್ರಸ್ತುತ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಆದೇಶ ಅನುಗ್ರಹದಂತೆ ಬೆಂಗಳೂರಿನ Jayanagar ದ 5ನೇ ಬಡಾವಣೆಯಲ್ಲಿರುವ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಕಾರ್ತೀಕ ಮಾಸದ ದೀಪೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಈ ದೀಪೋತ್ಸವಕ್ಕೆ ಸಹಸ್ರಾರು ಭಕ್ತರು ಸನ್ನಿಧಿಗೆ ಆಗಮಿಸಿ ದೀಪಗಳನ್ನು ಬೆಳಗಿಸಿ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಈ ಒಂದು ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಶ್ರೀಮಠದ ಹಿರಿಯ ವ್ಯವಸ್ಥಾಪಕರಿರತಕ್ಕಂತಹ RK ವಾದೀಂದ್ರಾಚಾರ್ಯರ ನೇತೃತ್ವದಲ್ಲಿ ನೆರವೇರ್ತಾ ಇದೆ. ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ದೀಪಗಳನ್ನು ಬೆಳಗಿಸಿದರೆ ನಮಗೇನು ಪ್ರಯೋಜನ, ನಮಗೇನು ಲಾಭ ಅಂತಂದರೆ, ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ಸ್ವಾಮಿಗಳವರನ್ನು ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ನಂಬಿಕೆ ಇಟ್ಟುಕೊಂಡು ಅವರನ್ನು ಭಜಿಸ್ತಾರೋ ಖಂಡಿತವಾಗಿ ಅವರ ಮನಸ್ಸಿನ ಎಲ್ಲ ಅಭೀಷ್ಟಗಳನ್ನು ಈಡೇರಿಸ್ತಾರೆ. ಇದಕ್ಕೆ ಸಂಶಯವಿಲ್ಲ. ಒಬ್ಬ ಮೂಕನೂ ಕೂಡ ವಾಕ್ಚಾತುರ್ಯ ಉಳ್ಳವನಾಗ್ತಾನೆ, ದರಿದ್ರನೂ ಕೂಡ ಶ್ರೀಮಂತನಾಗ್ತಾನೆ. ಕಷ್ಟ ಕಾರ್ಪಣ್ಯಗಳು ಬಂದಿದ್ರೆ ಅವೆಲ್ಲವನ್ನು ಪರಿಹಾರ ಮಾಡಿಕೊಟ್ಟು ಧನಿಕನನ್ನಾಗಿ ಮಾಡುತ್ತಾರೆ. ಅದೇ ರೀತಿಯಾಗಿ ದೀಪ ಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ರುವಂ. ದೀಪವನ್ನು ರಾಯರ ಸಮ್ಮುಖದಲ್ಲಿ ದೀಪಗಳನ್ನು ಪ್ರಜ್ವಲಿಸಿದರೆ ನಮಗೆ ಜ್ಞಾನವೂ ಅಭಿವೃದ್ಧಿಯಾಗ್ತದೆ, ಸಂತಾನ ಪ್ರಾಪ್ತಿಯೂ ಆಗ್ತದೆ. ಮತ್ತು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವಾಗಿಬಿಟ್ರೆ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾದದ್ದು ಮನಸ್ಸಿಗೆ ನೆಮ್ಮದಿ ಬೇಕು. ಭಗವಂತ ರಾಘವೇಂದ್ರ ಸ್ವಾಮಿಗಳವರು ಎಲ್ಲವನ್ನೂ ನಮಗೆ ಕೊಟ್ಟಿರ್ತಾರೆ, ಆದರೆ ಮನಸ್ಸಿಗೆ ನೆಮ್ಮದಿ ಇಲ್ಲದಿದ್ದರೆ ಅದೆಲ್ಲವೂ ಇದ್ದೂ ಸಹ ವ್ಯರ್ಥವಾಗ್ತದೆ. ಆದ್ದರಿಂದ ಆ ನೆಮ್ಮದಿ ಕೊಡುವಂತಹ ಶಕ್ತಿ ರಾಘವೇಂದ್ರ ಸ್ವಾಮಿಗಳವರಲ್ಲಿದೆ. ಭಗವಂತ ರಾಘವೇಂದ್ರ ಸ್ವಾಮಿಗಳವರ ಮುಖಾಂತರ ನಮ್ಮ ಎಲ್ಲ ಭಕ್ತರಿಗೂ ಮನಸ್ಸಿಗೆ ನೆಮ್ಮದಿ ಕೊಡಲಿ, ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲಿ ಎಂಬುದಾಗಿ ಈ ಮೂಲಕ ಗುರುರಾಯರಲ್ಲಿ ತಮ್ಮೆಲ್ಲರ ಮೂಲಕ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ರಾಯರ ಸನ್ನಿಧಾನದಲ್ಲಿ ದೀಪವನ್ನ ಯಾಕೆ ಪ್ರಜ್ವಲಿಸ್ಬೇಕು ಅಂತ ತಿಳ್ಕೊಂಡ್ರಿ ಅಲ್ವಾ? ಕಾರ್ತಿಕ ದೀಪೋತ್ಸವ ಹಾಗೂ ಧಾತ್ರಿ ಹವನದ ಕೆಲವೊಂದು ಮಾಹಿತಿನ ನಾನು ವಿಡಿಯೋಲಿ ಶೇರ್ ಮಾಡ್ಕೊಂಡಿದ್ದೆ.
ಹೋದ ತಿಂಗಳು 22ನೇ ತಾರೀಕಿನಿಂದ.
ಈ ತಿಂಗಳು 20ನೇ ತಾರೀಕ್ ತನಕನೂ ಕಾರ್ತಿಕ ದೀಪೋತ್ಸವ ಇರುತ್ತೆ. ನೀವು ಏನಾದ್ರೂ ಬೆಂಗಳೂರವರಾಗಿದ್ರೆ ನೀವು ಕೂಡ Jayanagar ದ ರಾಯರ ಮಠಕ್ಕೆ ಹೋಗಿ ಸೇವೆಗೆ ಬಾರಿಸ್ಬೋದು. ವಿಶೇಷವಾದಂತಹ ಸೇವೆಗಳು ಇದೆ. ಈ ಸೇವೆಯಲ್ಲಿ ನೀವು ಕೂಡ ಪಾಲ್ಗೊಂಡು ರಾಯರ ಕೃಪೆಗೆ ಪಾತ್ರರಾಗ್ಬೋದು. ಈಗ ಸ್ಕ್ರೀನ್ ಮೇಲೆ ಕೂಡ ಯಾವೆಲ್ಲ ಸೇವೆಗಳು ಇದೆ ಅನ್ನುವಂಥದ್ದನ್ನ ಕೂಡ ನಾನು ಶೇರ್ ಮಾಡ್ಕೊಳ್ತಾ ಇದ್ದೆ. ಲಾಸ್ಟ್ ವಿಡಿಯೋಲೂ ನಾನು ಹೇಳಿದೆ. ಕೆಲವರು ಆ ವಿಡಿಯೋ ನೋಡಿರಲ್ಲ, ಹಾಗಾಗಿ ಮತ್ತೊಮ್ಮೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಧಾತ್ರಿ ಹವನ ಕೂಡ ಇದೆ.
ನೀವು ಕೂಡ ಆ ಒಂದು ಹವನದಲ್ಲಿ ಪಾಲ್ಗೊಳ್ಳಬಹುದು. ಹಾಗೇನೆ ಇವತ್ತು ಬೆಂಗಳೂರಿನ Jayanagar ದ ರಾಯರ ಮಠದಲ್ಲಿ ನಡೆದಂತಹ Laksha deepotsava ಕಾರ್ಯಕ್ರಮ ಹೇಗಿತ್ತು ಅಂತ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ಮಾಹಿತಿಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. Thank you for watching.